ಆಸ್ತಮಾ ಅಂತಂದಾಗ ನಿಮ್ಮ ಲಂಗ್ಸ್ನಲ್ಲಿ ಮ್ಯೂಕಸ್ ಅನ್ನೋದು ತುಂಬಿಕೊಂಡಿರುತ್ತೆ. ಸೊ ಕೆಮ್ಮಿದ್ರೂ ಕಫ ಈಚೆಗೆ ಬರದೇ ಇರುವಷ್ಟು ಕಷ್ಟ ಆಗ್ತಾ ಇರುತ್ತೆ. ಆ ಟೈಮ್ನಲ್ಲಿ ನಾವು ಸೇವಿಸಬೇಕಾಗಿರ್ತಕ್ಕಂಥದ್ದು ದೇಹದಲ್ಲಿ ಉಷ್ಣತೆಯನ್ನು ಕ್ರಿಯೇಟ್ ಮಾಡುವಂತಹ ಆಹಾರನ. ಈ ಕುಲತ್ತಾಯದಲ್ಲಿ ಉಷ್ಣತೆ ಅನ್ನೋದು ಇದೆ. ಸೊ ಅದಕ್ಕೋಸ್ಕರನೇ ಇವತ್ತು ನಾವು ಹಾರ್ಸ್ ಗ್ರಾಮ್ ಸೂಪನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇವೆ. ಹಾರ್ಸ್ ಗ್ರಾಮ್ ಸೂಪಿಗೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಸಾಸಿವೆ, ಜೀರಿಗೆ, ಹಿಂಗು, ಕರಿಬೇವು, ಹುಣಸೆ ರಸ, ಒಣಮೆಣಸಿನಕಾಯಿ, ಉಪ್ಪು, ಕಾಳು ಮೆಣಸಿನ ಪುಡಿ. ಈ ಹಾರ್ಸ್ ಗ್ರಾಮ್ ಸೂಪಿಗೆ ನಾನು ಏನು ಮಾಡಿದ್ದೀನಿ ಅಂತಂದರೆ, ಹಾರ್ಸ್ ಗ್ರಾಮ್ನ ರಾತ್ರಿ ಹೊತ್ತು ನೆನೆಸಿಟ್ಟು ಬೆಳಿಗ್ಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಸೊ ಬೇಯಿಸಿದ ನಂತರ ಆ ನೀರನ್ನು ಕಟ್ಟು ಅಂತ ಏನು ಹೇಳ್ತೇವೆ, ಆ ಕಟ್ಟನ್ನು ತೆಗೆದಿಟ್ಕೊಂಡಿದ್ದೀನಿ. ಆ ಕಟ್ಟಿಗೆ ಇವಾಗ ಒಗ್ಗರಣೆಯನ್ನು ಹಾಕೋಣ. ಒಂದು ಚಮಚ ಎಣ್ಣೆ, ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಸಾಸಿವೆಯನ್ನು ಹಾಕೋಣ. ಈಗ ಸಾಸಿವೆ ಸಿಡಿತಾ ಇದೆ. ಒಂದು ಅರ್ಧ ಚಮಚದಷ್ಟು ಜೀರಿಗೆ, 2 ಒಣಮೆಣಸಿನ್ಕಾಯಿ, ಒಂದು 4ರಿಂದ 6 ಎಲೆ ಕರಿಬೇವು. ಸೊ ಆವಾಗಲೇ ತಿಳಿಸ್ಕೊಟ್ವಿ ನಾವು, ಅಸ್ತಮಾ ಅಂತಂದರೆ ಕಫ ಮತ್ತು ವಾತ ಎರಡೂ ಜಾಸ್ತಿ ಆಗಿರುತ್ತೆ. ಸೊ ವಾತವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಒಂದು ಸ್ವಲ್ಪ ಹಿಂಗನ್ನು ಹಾಕ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಈರುಳ್ಳಿ ಹಾಕ್ತಾ ಇದ್ದೇನೆ. ಈ ಈರುಳ್ಳಿ ಕೆಂಪಾದ ನಂತರ ಹುರುಳಿ ಕಟ್ಟೇನಿದೆ ಅದನ್ನು ಸೇರಿಸೋಣ. ಇದಕ್ಕೆ ಒಂದು ಚಮಚದಷ್ಟು ನೆನೆಸಿಟ್ಟಂಥ ಹುಣಸೆ ಹುಳಿ ರಸನ ಸೇರಿಸ್ತಾ ಇದ್ದೀವಿ ಈಗ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರಕ್ಕೆ ಒಂದು ಸ್ವಲ್ಪ ಕಾಳುಮೆಣಸಿನ ಪುಡಿ. ಈ ಹಾರ್ಸ್ ಗ್ರಾಮ್ ಸೂಪಲ್ಲಿ ಸೇರಿಸಿದಂಥ ಹಾರ್ಸ್ ಗ್ರಾಮ್ ಕಟ್ಟಿರ್ಬೋದು, ಹುಳಿ ಕಟ್ಟಿರ್ಬೋದು, ಈರುಳ್ಳಿ ಇರ್ಬೋದು, ಹಾಗೆ ಈಗ ಸೇರಿಸಿದಂಥ ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಕಾಳುಮೆಣಸಿನ ಪುಡಿ ಇರ್ಬೋದು, ಇದೆಲ್ಲವೂ ಕಫ ಕರಗಿಸುವಂತಹ ಒಂದು ಪ್ರಾಪರ್ಟಿನ ಹೊಂದಿದೆ. ಸೊ ಇದನ್ನು ನಾವು ಹಾಗೇನೂ ಕುಡಿಬೋದು, ಸೂಪ್ ಅಂತ ಹೇಳಿ ಹಾಗೇನೂ ಕುಡಿಬೋದು, ಅಥವಾ ಇದನ್ನು ನಾವು ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಂಡು ಸಮೇತ ತಿನ್ಬಹುದು. ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ಕಫ ಕೂಡ ಕರಗುತ್ತೆ. ಲೈಟ್ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ, ಈಸಿ ಫಾರ್ ಡೈಜೆಷನ್ ಅಂತ ಹೇಳಿ. ಸೊ ಅಸ್ತಮಾ ಕಾಯಿಲೆನಲ್ಲಿ ಮೊದಲನೇದಾಗಿ ನಾವು ಅವಾಯ್ಡ್ ಮಾಡಬೇಕಾಗಿರ್ತಕ್ಕಂಥ ಫುಡ್ ಏನು ಅಂತಂದರೆ, ಈಗ ತಿನ್ನೋದಕ್ಕೆ ಜೀರ್ಣ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ ಅಂತಂದರೆ ಅಂಥ ಫುಡ್ಡನ್ನು ಅವಾಯ್ಡ್ ಮಾಡಬೇಕು. ಕೇಕ್ ಇರ್ಬೋದು, ಅಥವಾ ಬಿಸ್ಕೆಟ್ ಇರ್ಬೋದು, ಅಥವಾ ಸಿಹಿ ಪದಾರ್ಥಗಳಿರ್ಬೋದು, ಎಣ್ಣೆಯಲ್ಲಿ ಕರಿದಂಥ ಪದಾರ್ಥಗಳಿರ್ಬೋದು. ಸೊ ಆ ಥರದ ಪದಾರ್ಥಗಳನ್ನು ನಾವು ತಿಂದಾಗ ಏನಾಗುತ್ತೆ ಅಂತಂದರೆ ನಮ್ಮ ಅಸ್ತಮಾ ಸಿಂಪ್ಟಮ್ಸ್ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಗೇನಾದರೂ ಸಿಂಪ್ಟಮ್ಸ್ ಇದೆ ಅಥವಾ ಪ್ರಿಕಾಷನ್ ಆಗಿ ನೀವು ಏನಾದರೂ ಫುಡ್ಡನ್ನು ತಗೊಳ್ಬೇಕು ಅಂತಂದರೆ ಈ ರೀತಿ ಜೀರ್ಣಶಕ್ತಿಗೆ ಅನುಕೂಲವಾಗುವಂತಹ ಆಹಾರನ ನೀವು ಸೇವಿಸ್ತಾ ಬಂದರೆ ಅಸ್ತಮಾ ಬರದೇ ಇರೋ ಹಾಗೆ ಖಂಡಿತವಾಗಿಯೂ ತಡಿಬೋದು. ಈಗ ಹುರುಳಿ ಕಟ್ ರೆಡಿ ಇದೆ.
ಆಸ್ತಮಾ ಹಾಗೆ ವೀಸಿಂಗ್ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಒಂದು ಅದ್ಭುತವಾದಂಥ ರುಚಿಕರವಾದಂಥ ರೆಸಿಪಿನ ನಾವು ಈಗ ಮಾಡಿ ತೋರಿಸಿದ್ದೇವೆ.
Horse gram soup ಕುಡಿಯೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಅನ್ನದ ಜೊತೆ ತಿನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತಲೇ ತಿಳಿಸ್ಕೊಟ್ಟಿದ್ದಾರೆ. ಈ ಆಸ್ತಮಾ ಅನ್ನೋದ್ರಲ್ಲಿ ತುಂಬ ಅಂದರೆ ಹಸಿವು ಆಗುತ್ತೆ ಕೂಡ, ಆದರೆ ತಿನ್ನೋಕ್ಕಾಗಲ್ಲ. ಕೆಮ್ಮು ಹೆಚ್ಚಾಗಿ ಅಂದರೆ ತುಂಬ ಕಾಡ್ತಿರುತ್ತೆ, ತಿಂದಿದ್ದೆಲ್ಲ ವಾಂತಿ ಆಗ್ತಿರುತ್ತೆ, ತುಂಬಾ ಕಷ್ಟ ಆಗ್ತಿರುತ್ತೆ. ಅವ್ರಿಗೆ ನಿಧಾನವಾಗಿ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪನೇ ತಗೋತಾ ಹೋದರೆ ಡಿಹೈಡ್ರೇಷನನ್ನು ಸರಿ ಮಾಡ್ಬೋದು, ಆಸ್ತಮಾಯಿಂದ ಹೊರಗಡೆ ಬರೋದಕ್ಕೆ ಕೂಡ ಸಹಾಯ ಮಾಡ್ಬೋದು.